ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿ ಸುತಾಂ ಅಶೇಷನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ, ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಕಲ್ಪವೃಕ್ಷದಂತೆ ನಿಂತುಕೊಂಡು ಇಡೀ ಜಗತ್ತಿಗೆ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ ನಮಗೆ. ಆದ್ದರಿಂದ ಅವರೆಲ್ಲರಿಗೂ ಸಹಿತ ಎಲ್ಲರ ಒಂದು ಭಕ್ತಿ ರಾಯರಿಗೆ ಪರಮಾನುಗ್ರಹ ಅಂತ, ಅವರಿಗೆ ಭಕ್ತಿ ಕೊಟ್ಟರೆ ಸಾಕಂತೆ. ವಿಶೇಷವಾಗಿ ಎಲ್ಲರೂ ಸಹಿತ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ದಿವಸ ಆ ಒಂದು ಸ್ತೋತ್ರವನ್ನು ನಾವು ಕೇಳಲಿಕ್ಕೆ ಹೊರಡ್ತಾ ಇದ್ದೇವೆ. ಯಾವುದಪ್ಪ ಆ ಸ್ತೋತ್ರ ಅಂತಂತಂದರೆ, Rayaru ಸಾಕ್ಷಾತ್ತಾಗಿ ಸಹಿತ ಇದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ, ಹೇಳಿದ್ದಾರೆ ಅವರ ಬಾಯಿನಲ್ಲಿ. ಆದ್ದರಿಂದ ಇದು ಅಷ್ಟಲಕ್ಷ್ಮೀ ಸ್ತೋತ್ರ ಅಂತ ಬಹಳ ವಿಶೇಷವಾಗಿರುವಂಥದ್ದು. ಯಾರು ಇದನ್ನು ಕೇಳ್ತಾರೆ ಅವರ ಮನೆಯಲ್ಲಿ ಸಾಕ್ಷಾತ್ತಾಗಿ ಲಕ್ಷ್ಮಿಯೇ ಬರ್ತಾಳೆ ಅಂತ ಹೇಳ್ಕೊಟ್ಟಿದ್ದಾರೆ ನಮಗೆ. ಎಲ್ಲರೂ ಸಹಿತ ಭಕ್ತಿಯಿಂದ ನಾವು ಕೇಳಬೇಕು. ಯಾರು ಈ ಸ್ತೋತ್ರವನ್ನು ಕೇಳ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿಯು ಸಹಿತ ಇರ್ತಾಳೆ. ಅದಕ್ಕೆ ಒಂದು ಸ್ತೋತ್ರ ಇದೆ. ಯಾವುದಪ್ಪ ಅಂತಂದರೆ ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ ಇಷ್ಟ ಪ್ರಸನ್ನಾಂ ಮಮ ಸರ್ವದಾ ಅಂತ ವಿಶೇಷವಾಗಿ ಪ್ರತಿಯೊಬ್ಬರೂ ಸಹಿತ ಭಕ್ತಿಯಿಂದ ಈ ಸ್ತೋತ್ರವನ್ನು ನಾವು ಕೇಳೋಣ. ಭಗವಂತನಿಗೆ ಪ್ರೀತಿಸಿ ಪ್ರಾರ್ಥರಾಗಲಿ ಈ ಸ್ತೋತ್ರವನ್ನು ಅಂತ ಹೇಳಿ ಪ್ರಾರಂಭವನ್ನು ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೊದಲಿಗೆ ಆದಿಲಕ್ಷ್ಮೀ ತಾಯಿಯ ಒಂದು ಸ್ತೋತ್ರವನ್ನು ನಾವು ಕೇಳಬೇಕು. ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಲ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ವಿಶೇಷವಾಗಿ ಆದಿಲಕ್ಷ್ಮಿ ಅಂದರೆ ಸಾಕ್ಷಾತ್ತಾಗಿ ಮೂಲರೂಪವಾದಂತಹ ಲಕ್ಷ್ಮಿ.
ಅದಕ್ಕೆ ತಾಯಿ ನಮಗೆ ಮೋಕ್ಷ ಪ್ರದಾಯಿನಿ ಅಂತ, ಮೋಕ್ಷವನ್ನೇ ಸಾಕ್ಷಾತ್ತಾಗಿ ಕೊಡ್ತಾಳಂತೆ ಆದಿಲಕ್ಷ್ಮಿ ತಾಯಿ. ಇನ್ನು ಮುಂದೆ ಧಾನ್ಯಲಕ್ಷ್ಮಿಯನ್ನು ವಿಶೇಷವಾಗಿ ನಮಗೆ ಕೊಂಡಾಡಿದ್ದಾರೆ. ಅಹಿ ಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮುದ್ಭವ ಮಂಗಳರೂಪಿಣಿ ಮಂತ್ರನಿವಾಸಿನಿ ಮಂತ್ರನುತೆ ಮಂಗಲದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ. ವಿಶೇಷವಾಗಿ ಆ ಧಾನ್ಯಲಕ್ಷ್ಮಿ ಅಹಿಕಲ ಕಲ್ಮಶ ನಾಶಿನಿ ಕಾಮಿನಿ ಅಂತ ಒಂದು ಚೂರು ಮನಸ್ಸಿನಲ್ಲಿ ಕಲ್ಮಶ ಅನ್ನೋದು ಇಲ್ವೇ ಇಲ್ವಂತೆ ತಾಯಿಗೆ. ನಮ್ಮಲ್ಲಿ ಸದಾಕಾಲ ಇರುತ್ತೆ. ಒಬ್ರಿಗೆ ಏನಾದರೂ ಕೆಟ್ಟದ್ದು ಯೋಚನೆ ಮಾಡೋದು, ಒಳ್ಳೇದು ಯೋಚನೆ ಮಾಡೋದು, ಅಥವಾ ಏನಾದರೂ ಒಂದಿಷ್ಟು ಕೆಟ್ಟ ಗುಣಗಳು ನಮ್ಮಲ್ಲಿ ಇದ್ದೇ ಇರುತ್ತೆ. ಆದರೆ ತಾಯಿ ಆ ರೀತಿ ಇಲ್ವಂತೆ, ಕಲ್ಮಶ ನಾಶಿನಿ ಅಂತ ಅದನ್ನೆಲ್ಲ ನಮ್ಮ ಒಳಗಡೆ ಇರುವಂಥ ಕಲ್ಮಶಗಳನ್ನು ಸಹಿತ ನಾಶವನ್ನು ಮಾಡ್ತಾಳಂತೆ. ಕ್ಷೀರ ಸಮದ್ಭವ ಮಂಗಳ ರೂಪಿಣಿ ಅಂತ ಅಂತಂದ್ರೆ ಅದಕ್ಕೆ ಮಂಗಳ ರೂಪವಾದಂತಹ ತಾಯಿದು. ಅದಕ್ಕೆ ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಸಹಿತ ಧಾನ್ಯಲಕ್ಷ್ಮಿ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಇನ್ನು ಮುಂದೆ ಧೈರ್ಯಲಕ್ಷ್ಮಿ ಅಂತ, ನಮಗೆ ವಿಶೇಷವಾಗಿ ಧೈರ್ಯ ಬೇಕು. ಧೈರ್ಯ ಇಲ್ಲದೆ ಇದ್ದರೆ ನಮಗೆ ಆಗೋದಿಲ್ಲ, ಅದಲ್ವಾ? ಆದ್ದರಿಂದ ಧೈರ್ಯಲಕ್ಷ್ಮಿಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಜಯವರವರ್ಣಿನಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪವಿಮೋಚನಿ ಸಾಧುಜನಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಸದಾ ಪಾಲಯ ಮಾಂ, ಧೈರ್ಯಲಕ್ಷ್ಮಿ ಸದಾ ಪಾಲಯ ಮಾಂ. ವಿಶೇಷವಾಗಿ ಈ ಜಗತ್ತಿನಲ್ಲಿ ನಮಗೆ ಧೈರ್ಯ ಬೇಕು. ಅದಕ್ಕೆ ಭವಭಯ ನಾಶಿನಿ ಅಂತಂತ ಅದಕ್ಕೆ ಭವ ಭಯ ಎರಡುಗಳನ್ನೂ ಸಹಿತ ನಾಶವನ್ನು ಮಾಡ್ತಾಳಂತೆ. ಸಾಕ್ಷಾತ್ತಾಗಿ ಧೈರ್ಯಲಕ್ಷ್ಮಿ ರೂಪವಾಗಿ ನಮ್ಮಲ್ಲೇ ಜೀವನದಲ್ಲಿ ನಿಂತು ಧೈರ್ಯವನ್ನು ವಿಶೇಷವಾಗಿ ತಂದು ಕೊಡ್ತಾಳೆ. ಶೀಘ್ರ ಫಲಪ್ರದ ಅಂತ ಧೈರ್ಯಲಕ್ಷ್ಮಿ. ಯಾರು ಈ ಧೈರ್ಯಲಕ್ಷ್ಮಿ ಸ್ತೋತ್ರವನ್ನು ಹೇಳ್ತಾರೋ ಅವರಿಗೆ ಶೀಘ್ರವನ್ನು ಫಲವನ್ನು ಕೊಡ್ತಾಳಂತೆ. ಇನ್ನು ಮುಂದೆ ಗಜಲಕ್ಷ್ಮಿ ಅಂತ, ಯಾಕಂದರೆ ಗಜಲಕ್ಷ್ಮಿನಲ್ಲಿ ನಿಂತು ಸಾಮಾನ್ಯವಾಗಿ ಎಲ್ಲರೂ ಫೋಟೋದಲ್ಲಿ ನಾವು ನೋಡಬೇಕಾದ್ರೆ ಗಜದ ಮೇಲೆ ಗಜ ಹಿಂದೆಗಡೆ ಇರುತ್ತೆ, ಮುಂದೆ ತಾಯಿ ಕೂತಿರ್ತಾಳೆ. ಅಂತಹ ಗಜಲಕ್ಷ್ಮಿಯನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಜಯ ಜಯ ದುರ್ಗತಿನಾಶಿನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥಗಜ ತುರಗ ಪದಾದಿ ಸಮಾವೃತ ಪರಿಜನಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪನಿವಾರಿಣಿ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ. ವಿಶೇಷವಾಗಿ ಗಜಲಕ್ಷ್ಮಿ ತಾಯಿ ಸರ್ವೆಲ್ಲರಿಗೂ ಸಹಿತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಗಜಲಕ್ಷ್ಮಿ ತಾಯಿಯಿಂದ ಒಳ್ಳೆಯ ವಿಶೇಷವಾಗಿ ಧನ ಧಾನ್ಯ ಮನೆಯಲ್ಲಿ ಸಮೃದ್ಧಿಯಾಗಿರಲಿ ಅಂತ. ಇನ್ನು ಮುಂದೆ ಸಂತಾನ ಲಕ್ಷ್ಮಿ. ಯಾರು ಈ ಸಂತಾನ ಲಕ್ಷ್ಮಿ ಸ್ತೋತ್ರವನ್ನು ಹೇಳ್ತಾರೋ ಅವರಿಗೆ ವಿಶೇಷವಾಗಿ ಆ ಸಂತಾನ ಭಾಗ್ಯ ತಾಯಿ ತಂದುಕೊಡ್ತಾಳಂತೆ ಹೇಳ್ತಾರೆ. ಅಹಿ ಖಗವಾಸಿನಿ ಮೋಹಿನಿ ಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಗುಣಗಣವಾರಿಧಿ ಲೋಕಹಿತೈಷಿಣಿ ಸ್ವರಸಪ್ತಭೂಷಿತ ಗಾನನುತೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನ ಲಕ್ಷ್ಮಿ ತ್ವಂ ಪಾಲಯ ಮಾಂ. ಸಂತಾನ ಲಕ್ಷ್ಮಿ ತ್ವಂ ಪಾಲಯ ಮಾಂ. ಅಮ್ಮ ತಾಯಿ ಕರುಣಿಸಮ್ಮ, ಸಂತಾನ ಕೊಡಮ್ಮ ಅಂತ ನಾವು ಕೇಳಬೇಕಂತೆ. ಲೋಕಹಿತೈಷಣಿ ಸ್ವರ ಸಪ್ತಭೂಷಿತ ಗಾನನುತೆ ಅಂತ. ವಿಶೇಷವಾಗಿ ಸಂಗೀತಕ್ಕೆ ಯಾರಪ್ಪ ಅಭಿಮಾನಿ ಅಂದರೆ ಆ ವಿಶೇಷವಾಗಿರುವಂತಹ ಸಂತಾನ ಲಕ್ಷ್ಮಿ ಅಭಿಮಾನಿ ದೇವತೆ ಆಗಿರ್ತಾಳೆ. ಸಕಲ ಸುರಾಸುರ ದೇವಮುನೀಶ್ವರ ಅಂತ, ಅಂದರೆ ಸಕಲ ಸುರ ಅಸುರ ಅಂತ, ಅಸುರರಿಂದ ಅಂದರೆ ಅಸುರರಿಂದನೂ ಸಹಿತ ಪೂಜಿತಳಾಗಿದ್ದಾಳೆ. ಸುರ ಅಂದರೆ ದೇವರುಗಳಿಂದನೂ ಸಹಿತ ಪೂಜಿತಳಾಗಿದ್ದಾಳೆ. ಯಾರಪ್ಪ ಅಂತಂದರೆ ಆ ವಿಶೇಷವಾಗಿ ತಾಯಿ. ಇನ್ನು ಮುಂದೆ ವಿಜಯಲಕ್ಷ್ಮಿ ಅಂತ ನಮಗೆ ತಿಳಿಸ್ಕೊಡ್ತಾರೆ. ಜಯ ಕಮಲಾಸಿನಿ ಸದ್ಗತಿದಾಯಿನಿ ಜ್ಞಾನವಿಕಾಸಿನಿ ಗಾನಮಯೇ ಅನುದಿನಮರ್ಚಿತ ಕುಂಕುಮಧೂಸರ ಭೂಷಿತವಾಸಿತವಾದ್ಯನುತೆ ಕನಕಧರಾಸ್ತುತಿ ವೈಭವವಂದಿತ ಶಂಕರದೇಶಿಕ ಮಾನ್ಯಪದೇ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿಜಯಲಕ್ಷ್ಮಿ ಸದಾ ಪಾಲಯ ಮಾಂ. ವಿಶೇಷವಾಗಿ ವಿಜಯ ಅಂತ ಯಾರು ವಿಜಯಲಕ್ಷ್ಮಿ ಸ್ತೋತ್ರವನ್ನು ಹೇಳ್ತಾರೆ ಅವರಿಗೆ ಏನೇ ಕೆಲಸವನ್ನು ಇಟ್ಟರೂ ಸಹಿತ ಜಯ ಅಂತ ತಿಳಿಸ್ಕೊ. ಅದಕ್ಕೆ ವಿಗತಃ ಜಯ, ವಿಶೇಷತ ಜಯ ಅಂತ. ಚೆನ್ನಾಗಿ ಜಯ ನಮಗೆ ಬೇಕು. ಅದಕ್ಕೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಸಕ್ಸಸ್ ಎಲ್ಲರಿಗೂ ಸಹಿತ ಸಿಗೋದಿಲ್ಲ. ಬಿಸ್ನೆಸ್ ಇಡ್ತಾರೆ, ಬಿಸ್ನೆಸ್ ಆಗೋದಿಲ್ಲ, ಪ್ರತಿಯೊಬ್ಬರಿಗೂ ಬಿಸ್ನೆಸ್ ಆಗೋದಿಲ್ಲ. ಓದ್ತಾರೆ, ಪ್ರತಿಯೊಬ್ಬರಿಗೂ ಸಕ್ಸಸ್ ಆಗಲ್ಲ. ಆದ್ದರಿಂದ ವಿಶೇಷವಾಗಿ ನಮಗೆ ವಿಜಯ ಜಯ ಬೇಕು ಅಂತಂದರೆ ಆ ತಾಯಿ ಅನುಗ್ರಹ ವಿಶೇಷ ಬೇಕು ಅಂತ ನಮಗೆ ಹೇಳ್ತಾರೆ. ಇನ್ನು ಮುಂದೆ ವಿದ್ಯಾಲಕ್ಷ್ಮಿ ಅಂತ ಹೇಳ್ತಾರೆ.
ಪ್ರಣತ ಸುರೇಶ್ವರಿ ಭಾರತಿ ಭಾರ್ಗವಿ ಶೋಕವಿನಾಶಿನಿ ರತ್ನಮಯೇ ಮಣಿಮಯ ಭೂಷಿತ ಕರ್ಣ ವಿಭೂಷಣ ಶಾಂತಿ ಸಮಾವೃತ ಹಾಸ್ಯಮುಖೇ ನವನಿಧಿದಾಯಿನಿ ಕಲಿಮಲಹಾರಿಣಿ ಕಾಮಿತ ಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ. ವಿಶೇಷವಾಗಿ ವಿದ್ಯೆ ಸರ್ವರಿಗೂ ಸಹಿತ ಕೊಡಲಿ. ಇನ್ನು ಮುಂದೆ ಧನಲಕ್ಷ್ಮಿ ಅಂತ ಪ್ರತಿಯೊಬ್ಬರಿಗೂ ಬೇಕಾದಂತಹ ಯಾವುದಪ್ಪ ಅಂತಂದರೆ ಧನ. ಯಾಕಂದರೆ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಪುಂಡು ಹೊಟ್ಟೆಗಾಗಿ ಅಂತ ಎಲ್ಲರೂ ಮಾಡೋದು ಯಾರಪ್ಪ ಅಂದರೆ ಧನಕ್ಕೋಸ್ಕರ. ಅದಕ್ಕಂದರೆ ಧನ ಇಲ್ಲಾರದೆ ಜೀವನ ನಡೆಯೋದಿಲ್ಲ. ಅದರಿಂದ ಅದು ವಿಶೇಷವಾಗಿ ಲಕ್ಷ್ಮಿ, ಅದು ಪ್ರಾಮಾಣಿಕವಾದಂಥ ಧನ ಬೇಕು ನಮಗೆ, ಯಾವುದೋ ಮೋಸ ಮಾಡಿರುವಂಥದ್ದಲ್ಲ. ಅದು ಬರಬೇಕು, ಮಾಡಬೇಕು, ನಮಗೆ ಪ್ರಾಮಾಣಿಕತೆ ಇರುವಂಥ ಧನ ಬೇಕು ಅಂತಂದರೆ ಆ ಲಕ್ಷ್ಮಿಯ ಪ್ರತಿನಿತ್ಯ ನಾವು ಪೂಜೆಯನ್ನು ನಾವು ಮಾಡಬೇಕಂತೆ. ಅದರಿಂದ ಹೇಳ್ತಾರೆ, ಧಿಮಿ ಧಿಮಿ ದಿಂಧಿಮಿ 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 ದುಂದುಬಿನಾದ ಸುಪೂರ್ಣಮಯೇ ಘುಮ ಘುಮ ಘುಂಗುಮ ಗುಂಗುಮ ಗುಂಗುಮ ಶಂಖನಿನಾದ ಸುವಾದ್ಯನುತೆ ವೇದ ಪುರಾಣ ಇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ, ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ. ಅಷ್ಟಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಯಾರು ಈ ರೀತಿಯಾಗಿ ಎಂಟು ಯುತವಾದಂತಹ ಲಕ್ಷ್ಮೀದೇವಿ ಯಾರು ಸ್ತೋತ್ರವನ್ನು ಕೇಳ್ತಾರೆ, ಪ್ರತಿಯೊಬ್ಬರೂ ಕೇಳಬೇಕು. ಯಾರು ಕೇಳ್ತಾರೆ ಅವರ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಇರ್ತಾಳಂತೆ. ಆದ್ದರಿಂದ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಆ ತಾಯಿ, ಅಷ್ಟಲಕ್ಷ್ಮಿ ತಾಯಿ ಪ್ರತಿಯೊಬ್ಬರ ಮನೆಯಲ್ಲೂ ಧನ ಧಾನ್ಯ ಸಮೃದ್ಧಿ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಸಂಪೂರ್ಣ ಮಧ್ವಾಂತ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಣ ಪ್ರತಿನಿರತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾರಿ. ಯಾರು ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಕೇಳ್ತಾರೆ Rayaru ವಿಶೇಷವಾಗಿ ಪರಮಾನುಗ್ರಹವನ್ನು ಹಾಕ್ತಾರಂತೆ ಅಂತ ನಮಗೆ ತಿಳಿಸ್ಕೊಡ್ತಾರೆ. ಯಾರು ಹೊಸಬರು ನೋಡ್ತಾ ಇದ್ದೀರಿ ಎಲ್ಲರಿಗೂ ಸಹಿತ ಲೈಕನ್ನು ಸಬ್ಸ್ಕ್ರೈಬ್ ಮಾಡಿ, ಇದೊಂದು ಪ್ರೋತ್ಸಾಹಿಸಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಸಹಿತ ರಾಯರ ಪರಮಾನುಗ್ರಹ ಮತ್ತು ಲಕ್ಷ್ಮಿಯ ಪರಮಾನುಗ್ರಹ ಆಗಲಿ ಅಂತ ಹೇಳಿ ಆ ಒಂದು ಶೇರ್ ಬಟನ್ ಮೂಲಕ ನಮಗೆ ಪ್ರೋತ್ಸಾಹಿಸನ್ನು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.
ಓಂ.